ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಸೋಮಶೇಖರ್ ಪಾಟೀಲ್ ಸರ್ ಫ್ರಮ್ ಕುಂಡಗೋಳಿ, ಇವರು ಫ್ರಮ್ ಸಿಂದಗಿ ಇದು ತಾಲೂಕಿದು, ಆ, ನಮ್ಮ ಪ್ರಾಡಕ್ಟನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಇಲ್ಲೊಂದು ಖುಷಿ ವಿಚಾರ ಏನು ಅಂತಂದರೆ, ಡಿಯರ್ ಲೀಡರ್ಸ್, ಈ ಈ ಒಂದು ಹೆಣ್ಮಕ್ಳು ಇವತ್ತು ಯಾವ ಥರ ಒಂದು ಫೀಲ್ ಮಾಡ್ಕೊಂಡು ಪ್ರಾಡಕ್ಟನ್ನು ಹಾಕ್ತಾ ಇದ್ದಾರೆ ನೋಡಿ. ಇದ್ರ ಇವತ್ತು ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತೀವಿ. ಯಾಕಂದರೆ ಇವತ್ತು ಎಷ್ಟೋ ಜನರಿಗೆ ಮಾಡಲಿಕ್ಕಿದ್ರು ಕೂಡ ಸರಿಯಾಗಿ ಮಾಡಲ್ಲ. ಬಟ್ ಈ ಒಬ್ಬರು ಹೆಣ್ಮಗಳಿಗೆ ನಾನು thanks ಹೇಳಲೇಬೇಕು. ಹೆಣ್ಮಗಳಾಗಿ ಇವತ್ತು ಎಷ್ಟು ನೀಟಾಗಿ ಹಾಕ್ತಾ ಇದ್ದಾರೆ, ಒಂದು ಲೈವ್ ಮುಖಾಂತರ ನೋಡ್ಬೋದು. ಸೊ ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಆ, ಒಂದು ಎರಡು ಎಕರೆ ಗೋಧಿಗೆ ಯೂಸ್ ಮಾಡ್ತಾ ಇದ್ದಾರೆ ಇವತ್ತು. ಆ, ಈ ವಿಡಿಯೋ ಮೂಲಕ ನಾನು ರೈತ ಬಾಂಧವರಿಗೆ ಹೇಳೋದು ಇಷ್ಟೇ, ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ. ಇವತ್ತು ವಿಷಾನ ಹಾಕೋದನ್ನು ಬಿಟ್ಟು ಇವತ್ತು ಆರ್ಗ್ಯಾನಿಕ್ ಕಡೆಗೆ ಬಂದರೆ ಇವತ್ತು ವಿಷಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಇಂಡಸ್ಟ್ರಿ ಏನಿದೆ ಅಂತಂದರೆ ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಪೋರ್ಟಾಗಿ ನಿಲ್ಲುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲರೂ ಕೂಡ ಇವತ್ತು ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡಿ ಲಾಭ ತಗೊಳ್ಳಿ, ಬಟ್ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ ಅಂತ ಹೇಳ್ತಾ, ಇದನ್ನು ಇನ್ನೊಬ್ಬರು ರಿಕಮೆಂಡೇಶನ್ ಮಾಡಿ ಅಂತ ಹೇಳ್ತಾ ಅಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you very much.